ಬಾಗಲಕೋಟೆ ಜಿಲ್ಲಾ ಪದವಿ ಪೂರ್ವ ಇಲಾಖೆಯ ಮಾನ್ಯ ಉಪನಿರ್ದೇಶಕರಾಗಿರುವ ಶ್ರೀಯುತ ಪುಂಡಲೀಕ್ ಕಾಂಬಳೆ ಸರ್ ಅವರನ್ನ ಪ್ರೀತಿಯಿಂದ ತಮ್ಮೆಲ್ಲರ ಕರತಾಡನದ ಮೂಲಕ ನಾನು ಪ್ರೀತಿ ಸ್ವಾಗತ ಸುಸ್ವಾಗತವನ್ನು ಗೈತಾ ಇದ್ದೇನೆ. ಅದೇ ತೆರನಾಗಿ ವೇದಿಕೆಯ ಮೇಲೆ ಉಪಸ್ಥಿತ ಸ್ಥಾನವನ್ನು ವಹಿಸಿಕೊಂಡಿರುವ ನಮ್ಮ ಈ ಕಾಲೇಜಿನ ಮಾನ್ಯ ಪ್ರಾಚಾರ್ಯರು ಆಗಿರುವ ಶ್ರೀಯುತ ಎಸ್ ಆರ್ ನಾಯ್ಕೋಡಿ ಸರ್ ಅವರನ್ನ ಹಾಗೂ ಜಮಖಂಡಿ ತಾಲೂಕಾ ಪದವಿ ಪೂರ್ವ ಕಾಲೇಜುಗಳ ದ್ವಿತೀಯ ಪಿಯುಸಿ ವಾರ್ಷಿಕ ಫಲಿತಾಂಶ ಸುಧಾರಣಾ ಸಮಿತಿಯ ಅಧ್ಯಕ್ಷರೂ ಆಗಿರುವ ಶ್ರೀಯುತ ಎಂ ಎಲ್ ಪಾಟೀಲ್ ಸರ್ ಅವರನ್ನ ಹಾಗೂ ಜಮಖಂಡಿ ತಾಲೂಕಾ ಎಲ್ಲ ಪದವಿ ಪೂರ್ವ ಕಾಲೇಜುಗಳ ಮಾನ್ಯ ಉಪ ಮಾನ್ಯ ಪ್ರಾಚಾರ್ಯರೇ ಹಾಗೂ ಎಲ್ಲ ಆದರಣೀಯ ಉಪನ್ಯಾಸಕ ಬಂಧುಗಳೇ, ಸರ್ವರೇ, ತಮ್ಮೆಲ್ಲರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಗೈತಾ ಈ ಅಪೂರ್ವ ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಆರಂಭಿಸೋಣ. ಆ ಪ್ರಾರ್ಥನಾ ಕಾರ್ಯಕ್ರಮವನ್ನ ನಮ್ಮ ಈ ಕಾಲೇಜಿನ ಉಪನ್ಯಾಸಕಿಯರಾದ ಶ್ರೀಮತಿ ಮಹಾದೇವಿ ಕುಂಬಾರ ಹಾಗೂ ಸಂಗಡಿಗರು ಬಂದು ಸಾದರಪಡಿಸಬೇಕಂತ ಹೇಳಿ ಅವರಲ್ಲಿ ಭಕ್ತಿಯಿಂದ ನಿವೇದಿಸಿಕೊಳ್ತಾ ಇದ್ದೇನೆ.
ಆಡಿದೊಡೆ ಎನ್ನೊಡೆಯನಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಆಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ನಾ ದೇವರಿಗೆ ಶರಗೊಡ್ಡಿ ಬೇಡುವೆ. ಆಡಿದೊಡೆ ಎನ್ನೊಡೆಯನಾಡುವೆ, ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡೆಯ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಆಡಿದೊಡೆ ಎನ್ನೊಡೆಯನ ಆಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಆಡುವೆ, ಬೇಡುವೆ, ಆಡುವೆ, ಬೇಡುವೆ.
ಶಿಕ್ಷಣ ಇಲಾಖೆ ಬಾಗಲಕೋಟೆ ಹಾಗೂ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಜಮಖಂಡಿಯ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳುತ್ತಿರುವ ದ್ವಿತೀಯ ಪಿ ಯು ಸಿ ಫಲಿತಾಂಶ ಸುಧಾರಣಾ ಸಭೆ. ಈ ಸಭಾ ಸಭೆಗೆ ಘನ ಅಧ್ಯಕ್ಷತೆಯನ್ನು ವಹಿಸಿದ ಮತ್ತು ಸದಾ ಕ್ರಿಯಾಶೀಲರಾದ ದಕ್ಷ ಆಡಳಿತಗಾರರಾದ ನಮ್ಮ ಈಗಾಗಲೇ ಈ ವಿವಿಧ ಜ- ಬಾಗಲಕೋಟೆ ಜಿಲ್ಲೆಯ ವಿವಿಧ ಕಾಲೇಜಿನಲ್ಲಿ ಫಲಿತಾಂಶ ಸುಧಾರಣೆಯ ಸಭೆಯನ್ನು ನಡೆಸಿ ಫಲಿತಾಂಶ ಸುಧಾರಣೆಯ ಸಭೆಯನ್ನು ನಡೆಸಿ ಇಂದು ನಮ್ಮ ಸಂಸ್ಥೆಯಲ್ಲಿ ದ್ವಿತೀಯ ಪಿ ಯು ಸಿ ಫಲಿತಾಂಶ ಸುಧಾರಣೆಯ ಸಮಿತಿಯ ಆ, ಸಭೆಯನ್ನು ನಡೆಸಲು ಆಗಮಿಸಿದ ನಮ್ಮ ನೆಚ್ಚಿನ ಉಪನಿರ್ದೇಶಕರಾದ ಪುಂಡ್ಲಿಕ್ ಕಾಂಬಳೆ ಸಾಹೇಬರನ್ನ ಈ ನಮ್ಮ ಜಮಖಂಡಿ ತಾಲೂಕಿನ ಸಮಸ್ತ ಪ್ರಾಚಾರ್ಯ ವೃಂದದ ಪರವಾಗಿ, ಉಪನ್ಯಾಸಕ ವೃಂದದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನ ಕೋರುತ್ತೇನೆ. ಮಾನ್ಯ ಉಪನಿರ್ದೇಶಕ ಸಾಹೇಬರನ್ನ ಸೇವಿಸಿ ಸಾಹೇಬರು ಪುಷ್ಪಗುಚ್ಛ ಮೂಲಕ ಅವರನ್ನು ಸ್ವಾಗತ ಕೋರುವುದು. ಇ- ಇನ್ನ ಈ ವೇದಿಕೆಯ ಮೇಲೆ ಇರುವ ಆತ್ಮೀಯ ಮಿತ್ರರು ಆಗಿರುವ ಮತ್ತು ಈಗಾಗಲೇ ಫಲಿತಾಂಶ ಸುಧಾರಣಾ ಸಮಿತಿಯ ಅಧ್ಯಕ್ಷರು ಆದ ಮತ್ತು ಆ, ಮೈಬೂಬ್ ಕಾಲೇಜಿನ ಪ್ರಾಚಾರ್ಯರು ಆದಂತಹ ಆತ್ಮೀಯ ಸ್ನೇಹಿತರು ಆದ ಎಂ ಎಲ್ ಪಾಟೀಲ್ ಪ್ರಾಚಾರ್ಯರನ್ನ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಶಾಲಾ ಶಿಕ್ಷಣದ ಪರವಾಗಿ, ಸಮಸ್ತ ಎಲ್ಲ ಪ್ರಾಚಾರ್ಯರ ಪರವಾಗಿ ಅವರಿಗೆ ಸ್ವಾಗತ ಸುಸ್ವಾಗತವನ್ನ ಕೋರುತ್ತೇನೆ. ಇವರು ನಾಯಕ್ ಸರ್ ಬಂದು ಅವರಿಗೆ ಪುಷ್ಪಗುಚ್ಛವನ್ನ ನೀಡಬೇಕಾಗಿ ಕೇಳೋಣ. ಅನಂತರ ಈಗ ನಮ್ಮ ಸಾಮಾನ್ಯವಾಗಿ ಬಹಳ ಹಿರಿಯರು ಅದರ ಈಗಾಗಲೇ ಜಮಖಂಡಿ ತಾಲೂಕಿನಲ್ಲಿ ಅನೇಕ ಹಿರಿಯ ಪ್ರಾಚಾರ್ಯರು ಅದರ. ಆ ಪ್ರಾಚಾರ್ಯರ ಎಲ್ಲ ಪ್ರಾಚಾರ್ಯರ ವೃಂದವನ್ನ ನಾವು ಅಂದ್ರೆ ಸ್ವಾಗತ ಮಾಡಿಕೊಳ್ಳಕ ಸಾಧ್ಯ ಆಗುವುದಿಲ್ಲ. ಆದರೂ ಕೆಲವೊಬ್ಬರನ್ನ ನಾವು ಅನಿವಾರ್ಯವಾಗಿ ಅವರಿವರನ್ನದೇ ನಮ್ಮ ಮೈಸೂರು ಕಾಲೇಜಿನ ಪ್ರಾಚಾರ್ಯರಾದಂಥ ಅಂದ್ರೆ ಶ್ರೀಶೈಲ್ ಗುಂಡುಗೂರು ಸರ್ ಅವರನ್ನ ಅಂದ್ರೆ ಪುಷ್ಪಗುಚ್ಛ ನೀಡುವುದರ ಮೂಲಕ ಸ್ವಾಗತ ಸುಸ್ವಾಗತವನ್ನ ನಾವು ಕೋರ್ಬೇಕಂತ ನಾನು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಬೆಕ್ಕೇರ್ ಸರ್ ಅನ್ನು ಸಹ ನನ್ನ ಎಲ್ಲ ಎಲ್ಲ ಪ್ರಾಚಾರ್ಯರಿಗೆ ಸ್ವಾಗತ ಸುಸ್ವಾಗತವನ್ನ ನಾನು ಪುಷ್ಪ ನೀಡುವುದರ ಮೂಲಕ ನಾನು ಕೋರಬೇಕಂತ ಹೇಳಿ ತಮ್ಮ ಎಲ್ಲ ಉಪನ್ಯಾಸಕರ ಉಪನ್ಯಾಸಕರಿಗೆ ಕೇಳಿಕೊಳ್ಳುತ್ತೇನೆ. ಇದೇ ರೀತಿಯಾಗಿ ನಮ್ಮ ಈ ಸಂಸ್ಥೆಗೆ ಈ ಜಮಖಂಡಿ ತಾಲೂಕಿನ ಎಲ್ಲ ಪ್ರಾಚಾರ್ಯರು ಆಯ್ತು ಸರ್, ಆಯ್ತು. ಜಮಖಂಡಿ ತಾಲೂಕಿನ ಎಲ್ಲ ಪ್ರಾಚಾರ್ಯರು, ಉಪನ್ಯಾಸಕರು ಮತ್ತು ಎಲ್ಲ ಅನ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಈ ವ್ಯವಸ್ಥೆಯನ್ನ ಅಂದ್ರೆ ಸರಿಪಡಿಸಲು ನಮ್ಮ ಸಿಬ್ಬಂದಿ ವರ್ಗದವರು ಸತತ ಪ್ರಯತ್ನ ಮಾಡ್ಯಾರ. ಅವರೆಲ್ಲರಿಗೂ ಸಹ ನಮ್ಮ ಶಾಲಾ ಶಿಕ್ಷಣದ ಪರವಾಗಿ, ಸಮಸ್ತ ನಮ್ಮ ಜಮಖಂಡಿ ತಾಲೂಕಿನ ಪ್ರಾಚಾರ್ಯರ ಪರವಾಗಿ ಅವರಿಗೆ ಸ್ವಾಗತ ಸುಸ್ವಾಗತವನ್ನ ಕೋರಿ ನನ್ನ ಸ್ವಾಗತ ಭಾಷಣಕ್ಕೆ ವಂದನೆಯನ್ನು ಸಲ್ಲಿಸುತ್ತೇನೆ.
ಸಮಯವೇ ದೇವರೆಂದು ನಂಬಿ ತಮ್ಮ ನಾವೀನ್ಯತೆಯಿಂದ ನಮ್ಮ ಈ ಬಾಗಲಕೋಟೆ ಜಿಲ್ಲೆಯ ಪದವಿ ಪೂರ್ವ ವಿದ್ಯಾರ್ಥಿಗಳ ಜೀವನ.
ಎಲ್ಲ ಗೌರವಾನ್ವಿತ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇಲ್ಲ.
ಜಮಖಂಡಿ ತಾಲೂಕಿನ ಪಿ ಯು ಸಿ ದ್ವಿತೀಯ ವಿದ್ಯಾರ್ಥಿಗಳ ಫಲಿತಾಂಶ ಸುಧಾರಣೆ ಕಾರ್ಯಕ್ಕೆ ಸಹಾಯ ಮಾಡಲು ಆಗಮಿಸತಕ್ಕಂಥ ತಮ್ಮೆಲ್ಲರಿಗೆ ಮೊಟ್ಟ ಮೊದಲದಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ರೂವಾರಿಗಳು, ಕಾಲೇಜಿನ ಪ್ರಾಚಾರ್ಯರು, ಮಿತ್ರರಾಗಿರ್ತಕ್ಕಂಥ ಶ್ರೀಶೈಲ್ ನಾಯ್ಕೋಡಿ ಸರ್ ಅವರೇ, ಈ ಕಾರ್ಯಕ್ರಮದ ಸಮಿತಿಯ ಅಧ್ಯಕ್ಷರು ಹಾಗೂ ಸನ್ನಿಹಿತರಾಗಿರ್ತಕ್ಕಂಥ ಮಾರುತಿ ಪಾಟೀಲ್ ಸರ್ ಅವರೇ, ಉಳಿದ ಬಂಧುಗಳೇ, ಸಭಾಸದರುಗಳೇ ಹಾಗೂ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪದವಿ ಪೂರ್ವ ಕಾಲೇಜಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರಾಚಾರ್ಯ ಬಂಧು ಭಗಿನಿಯರೇ, ಉಪನ್ಯಾಸಕ ಬಂಧು ಭಗಿನಿಯರೇ, ಮಿತ್ರರೇ, ಇದು ಆರನೇ ದಿನ. ಇನ್ನೂ ಒಂದು ದಿನ ಮಾತ್ರ ಬ್ಯಾಲೆನ್ಸ್ ಇದೆ ಈ ತಿಂಗಳ ಫಸ್ಟ್ ಮೀಟಿಂಗ್ ಮುಗಿಸ್ಲಿಕ್ಕೆ. ಅದು ಬಾಗಲಕೋಟೆಯಲ್ಲಿ ಆಗ್ತಾ ಇದೆ. ಪ್ರಪ್ರಥಮವಾಗಿ ನಾವು ಈ ಮೀಟಿಂಗ್ ಅನ್ನ ರಬಕವಿ ಮನೆಯಿಂದ ಪ್ರಾರಂಭ ಮಾಡಿ ಮುಧೋಳಾಗಿದೆ, ಆಮೇಲೆ ಬೀಳಗಿ, ಬೀಳಗಿ ಆದ ನಂತರ ಮತ್ತೆ ಗುಳೇದಗುಡ್ಡ ಮತ್ತು ಬದಾಮಿ ತಾಲೂಕು ಮುಗಿಸ್ಕೊಂಡು ಹುಣಗುಂದ ಮತ್ತು ಇಳಕಲ್ ತಾಲೂಕು ಮುಗಿಸ್ಕೊಂಡು ಇವತ್ತು ನಿಮ್ಮ ಹತ್ರ ಬಂದಿದ್ದೀವಿ. ಪ್ರಪ್ರಥಮವಾಗಿ ತಮ್ಮೆಲ್ಲರಿಗೆ ಅಭಿನಂದನೆಗಳು. ಯಾಕಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಳ್ಳೆ ಫಲಿತಾಂಶ ಕೊಟ್ಟಿದ್ದಕ್ಕೆ ಕೊಡ್ಲಿಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಇಲಾಖೆ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ಕಳೆದ ವರ್ಷದಲ್ಲಿ ಕೂಡ ತಾವು ಮೊದಲಿಗರಿದ್ದೀರಿ ಫಲಿತಾಂಶ ಹೆಚ್ಚು ಮಾಡಲಿಕ್ಕೆ. ಈಗಲೂ ಕೂಡ ಇಲ್ಲಿ ನಾವು ಬಂದಿದ್ದೀವಿ. ಒಟ್ಟಾರೆ ತಮ್ಮೆಲ್ಲರಿಗೂ ಒಂದು ವಿನಂತಿ ಏನಂದ್ರೆ, ನಮ್ಮ ಹತ್ರ ಇವಾಗ ಇರೋದು ಮೂರು ತಿಂಗಳ ಟೈಮ್ ಮಾತ್ರ. ಕಳೆದ ವರ್ಷದ ಫಲಿತಾಂಶ ಒಳ್ಳೆ ಇದೆ, ಹದಿನೈದು ಸ್ಥಾನಕ್ಕೆ ನೀವು ಇದ್ದೀರಿ, ತಪ್ಪೇನಿಲ್ಲ. ಯಾಕಂದ್ರೆ ಬೆಳಗಾವಿಯಿಂದ ನಾನು ಬಂದಿರತಕ್ಕಂಥ ವ್ಯಕ್ತಿ, ನಮ್ದು ಇಪ್ಪತ್ತೇಳನೇ ಸ್ಥಾನ ಇದೆ ಅಲ್ಲಿ, ನಿಮ್ಗಿಂತ ನಮ್ಮ ಫಲಿತಾಂಶ ಕಡಿಮೆ ಇದೆ. ಆದ್ರೆ ಈಗ ನಾನು ಬೆಳಗಾವದವ ಅಲ್ಲ, ಈಗ ನಾನು ನಿಮ್ಮವ. ನಿಮ್ಮ ಮಾವ ಇರ್ಲಿಕ್ಕೆಲ್ಲ ನಿಮ್ಮವ ಅಷ್ಟೇ. ಅದಕ್ಕೆ ತಾವೆಲ್ಲರೂ ನನ್ನನ್ನು ಆಕ್ಸೆಪ್ಟ್ ಮಾಡ್ಕೊಂಡಿದ್ರಿ, ನಾನು ನಿಮ್ಮನ್ನ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಜೊತೆಗೂಡಿ ಕಳೆದ ವರ್ಷದ ಫಲಿತಾಂಶ ಏನಿದೆಯಲ್ಲ ಅದಕ್ಕಿಂತ ಹೆಚ್ಚಿನ ಫಲಿತಾಂಶ ಮಾಡೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ನನಗೊಂದು ಹುಚ್ಚು, ಎಲ್ಲರಿಗೂ ಒಂದೊಂದು ಬೇರೆ ಬೇರೆ ಹುಚ್ಚಿರ್ತಾವ, ಬೇರೆ ಬೇರೆ ಏನೇನು ಅದ್ರ ಡಿಡಿಗಳಿಗೆ ಬೇರೆ ಬೇರೆ ಹುಚ್ಚುಗಳಿರ್ತಾವ. ಆದ್ರೆ ಎಲ್ಲ ಡಿಡಿಗಿಂತ ವಿಭಿನ್ನವಾಗಿರ್ತಕ್ಕಂಥ ವ್ಯಕ್ತಿ ನಾನು. ಯಾಕಂದ್ರೆ ನಾನು ಬೇಸಿಕಲಿ I am teacher.
ವಿದ್ಯಾರ್ಥಿಗಳಂದ್ರೆ ನನ್ನ ಪಂಚಪ್ರಾಣ ನನಗೆ. ಯಾಕಂದ್ರೆ ಇವತ್ತು ನಾವು ಹುಟ್ಟಿರ್ತಕ್ಕಂಥ ಮಕ್ಕಳು ನಾಳೆ ನಮಗ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇಂಥ ಒಂದು ಸಂದರ್ಭ ಬರ್ತದೆ, ನಾವು ಹುಟ್ಟಿರ್ತಕ್ಕಂಥ ಮಕ್ಕಳು ನಮ್ಮ ಮನೆಯಿಂದ ಹೊರಗಡೆ ಹಾಕೋ ಸಂದರ್ಭ ಕೂಡ ಬಂದ್ರೆ ಬರ್ಬೋದು, ಏನು ಆಶ್ಚರ್ಯ ಇಲ್ಲ. ಆದ್ರೆ ಇವತ್ತು ನಾವು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಗಾಡಿ ಇದೆ, ಬಂಗ್ಲೆ ಇದೆ, ನಾಯ್ಕೋಡಿ ಸರ್ ಹೇಳ್ತಾರೆ ಇವ್ರಾಗಿ ಆಸ್ತಿ ಮಾಡೀನಿ, ಅವ್ರಾಗಿ ಆಸ್ತಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅವ್ರು ಯಾರ ಮೇಲೆ ಇದೆಲ್ಲ? ನಮ್ಮ ವಿದ್ಯಾರ್ಥಿಗಳ ಮೇಲೆ. ಅದಕ್ಕೆ ನಿಜವಾಗಿ ನಮ್ಮ ದೇವರು ಯಾರಂದ್ರೆ ದೇವರು ನಮ್ಮ ದೇವರಲ್ಲ, ನಿಜವಾಗಿ ನಮ್ಗೆ ಅನ್ನ ಹಾಕ್ತಕ್ಕಂಥ ದೇವರು ಯಾರಂದ್ರೆ ನಮ್ಮ ವಿದ್ಯಾರ್ಥಿಗಳು. ಅದಕ್ಕೆ ಆ ವಿದ್ಯಾರ್ಥಿಗಳ ಸಲುವಾಗಿ ನಾವು ಮೂರು ತಿಂಗಳೇನಿದೆಯಲ್ಲ ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ದುಡಿಯೋಣ ಅಂತ ಹೇಳ್ತಾ ಪ್ರಾಮಾಣಿಕವಾಗಿ ನಾವು ದುಡಿಯೋಣ. ಯಾಕಂದ್ರೆ ಅವ್ರ ಭವಿಷ್ಯ ನಮ್ಮ ಕೈಯಲ್ಲಿದೆ, ನಮ್ಮ ಭವಿಷ್ಯನೂ ಕೂಡ ಅವ್ರ ಕೈಯಲ್ಲಿದೆ. ಯಾಕಂದ್ರೆ ಇಲಾಖೆ ಮಾರ್ಗದರ್ಶನದಂತೆ ಮುಂದೆ ಏನಾಗ್ತಾ ಇದೆ ಅಂದ್ರೆ, if you are not hundred percent then you are zero ಅಂತ ಅರ್ಥ. ಈಗಾಗಲೇ ನಿಮಗೆ ಗೊತ್ತಿದೆ, ಮಾನ್ಯ ನಿರ್ದೇಶಕರು ಮತ್ತು ಮಾನ್ಯ ಪಿ ಆರ್ ಎಸ್ ಮೇಡಮ್ ಅವರು ಅವ್ರು ಹ್ಯಾಂಗಿದ್ದಾರೆ ನಿಮ್ಗೆ ಗೊತ್ತಿದೆ. ಕೆಲವು ಜನ ನೋಡ್ಲಿಕ್ಕಿಲ್ಲ ನೀವು ಅವ್ರಿಗೆ. ದಯವಿಟ್ಟು ಯಾವಾಗಲೇ ಟೈಮ್ ಸಿಕ್ಕಾಗ ಹೋಗಿ ಭೇಟಿಯಾಗಿ ಬರ್ರಿ. ಆಮೇಲೆ ನಿಮ್ಗೆ ಗೊತ್ತಾಗ್ತದೆ ಏನಂತ. ನಮ್ಮ ಪರಿಸ್ಥಿತಿ ಹಿಂಗಿದೆ, ಅವರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಗ್ಲಿಲ್ಲ ಅಂದ್ರೆ ನಾವು ಏನ್ ಮಾಡ್ತೀವಿ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹತ್ತು ದಿನಕ್ಕೆ ಹದಿನೈದು ದಿವಸಕ್ಕೆ ಒಂದೊಂದ್ಸಲ ಸಮೀಕ್ಷೆ ಮಾಡ್ತಾ ಇದ್ದಾರೆ ಅವರು, ಪರೀಕ್ಷೆ ಮಾಡ್ತಾ ಇದ್ದಾರೆ ನಮಗೆ ಮೀಟಿಂಗ್ ತೆಗೆದುಕೊಂಡು. ನಿನ್ನೆ ತಾನೇ ಒಂದು ಮೀಟಿಂಗ್ ತೆಗೆದುಕೊಂಡು ಅವ್ರು ಹೇಳಿದ್ದಾರೆ, ಯಾವ್ಯಾವ ಕಾಲೇಜಲ್ಲಿ ಕಳಪೆ ಮಟ್ಟದ ಫಲಿತಾಂಶ ಇದೆಯಲ್ಲ ಅಂತ ಕಾಲೇಜ್ ಪಟ್ಟಿ ಮಾಡ್ರಿ. ವಿಷಯದಲ್ಲಿ ಏನಾದ್ರೆ ಫಲಿತಾಂಶ ಕಡಿಮೆ ಬಂದ್ರೆ ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಲೆಕ್ಚರರ್ಗೆ ನಾವು ಏನ್ ಮಾಡ್ತೀವಿ, ಟಾಸ್ಕ್ ತೆಗೆದುಕೊಳ್ತೀವಿ. ಕಾಲೇಜಿನ ಫಲಿತಾಂಶ ಏನಾದ್ರೆ ಕಡಿಮೆ ಆದ್ರೆ that particular principal will take to the task, and district ಫಲಿತಾಂಶ ಏನಾದ್ರೆ ಕಡಿಮೆ ಆದ್ರೆ the D D will have to face the music. ಆಮೇಲೆ ಎಂತ ಮ್ಯೂಸಿಕ್ ಅವ್ರು ಫೇಸ್ ಮಾಡಬೇಕು ಗೊತ್ತಿದೆ ನಿಮಗೆ. ಅದಕ್ಕೆ ಬಂಧುಗಳೇ, ನನ್ನ ಒಂದು ಕಳಕಳಿಯ ಮನವಿ ಏನಂದ್ರೆ, ಇನ್ನೂ ನಮ್ಮ ಹತ್ರ ಟೈಮ್ ಇದೆ, ಮೂರು ತಿಂಗಳ ಟೈಮ್ ಇದೆ. ಮನಸ್ಸು ಮಾಡಿದರೆ ನಾವು ಒಳ್ಳೆ ರೀತಿಯಲ್ಲಿ ಫಲಿತಾಂಶ ತಂದ ನಂತರ ನಮ್ಮ ರಕ್ಷಣೆ ಮಾಡೋದು ನಮ್ಮ ಫಲಿತಾಂಶ ಮಾತ್ರ. ಒಳ್ಳೆ ಫಲಿತಾಂಶ ಕೊಟ್ರೆ ಅಂದ್ರೆ ಯಾರು ಕೇಳ್ತಾರೆ ಹೇಳ್ರಿ? ನಮಗೆ ಏನ್ ಕೇಳಕತ್ತಾರ ಅವರು? ಸರ್ಕಾರ ಆಗಲಿ ಇಲಾಖೆ ಆಗಲಿ ನಿಮಗೆ ಏನ್ ಕೇಳ್ತದೆ? ಈಗ ಅದೇ ಡಿ ಡಿ ಪಿ ಯು ನಾನು ನಿಮ್ಗೆ ಏನ್ ಕೇಳ್ತೇನೆ? ನಿಮ್ ನಿಮ್ ವಿಷಯದಲ್ಲಿ ನೀವು ಒಳ್ಳೆ ಫಲಿತಾಂಶ ಕೊಟ್ರೆ ನಾ ಏನ್ ಕೇಳಕ್ಕಾಗ್ತದೆ? ಅದಕ್ಕಿಂತ ಹೆಚ್ಚು ನೈಂಟಿ ನೈನ್ ಮಾಡಿ ಸರ್ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ರಪ್ಪ ಅಂತಂತೀನಿ. ಹಂಡ್ರೆಡ್ ಮಾಡಿ ಅಂದ್ರೆ ಹಂಡ್ರೆಡ್ ಒನ್ ಪರ್ಸೆಂಟ್ ಮಾಡ್ರಿ ಅಂತೀನ. ಆದ್ರೂ ಅನ್ಬೋದು ಏನಂತ, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ರೆ ಕ್ವಾಲಿಟೇಟಿವ್ ಮಾಡ್ರಿ ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪ ಇರ್ಬೇಕು ನಮ್ಮ ಮಾಡೋಣ ಸರ್, ನಮಗೆ ಏನ್ ಕೊರತೆ ಇದೆ ಹೇಳ್ರಿ? ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದ ಕೆಲವರು ಹೊಸಬ್ರು ಕೂಡ ಇದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಹೊಸಬ್ರು ಕೂಡ ನಮಗಿಂತ ಟ್ಯಾಲೆಂಟೆಡ್ ಇದ್ದೀರಿ. ಮೂವತ್ಮೂರು ವರ್ಷ ಸರ್ವಿಸ್ ಮಾಡಿ ನಾನು ನೋಡ್ತಾ ಇದ್ದೀನಿ, ನಮಗಿಂತ ಹೆಚ್ಚಿನ ನಿಮಗಿದೆ. ನಿನ್ನೆ ಮೊನ್ನೆ ಜಾಯ್ನ್ ಆದವರು ಕೂಡ ಗೆಸ್ಟ್ ಲೆಕ್ಚರರ್ಸ್ ಇರ್ಬೋದು, ಅಥವಾ ಗೆಸ್ಟ್ ಫ್ಯಾಕಲ್ಟಿ ಇರ್ಬೋದು, ಅಥವಾ ಪ್ರೈವೇಟ್ ನಲ್ಲಿ ಕೆಲವು ಜನ ಆನರರಿ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂತವ್ರು ಇರ್ಬೋದು. ನಮಗಿಂತ ಟ್ಯಾಲೆಂಟ್ ನಿಮ್ಮ ಹತ್ರ ಇದೆ. ಸೊ ನಾವು ಯಾಕೆ ಮಾಡಬಾರ್ದು ಅಂತ ಬರ್ತಾ ಇದ್ರು, ಯಾಕೆ ಪ್ರಯತ್ನ ಮಾಡಬಾರ್ದು?
ಆ ಮಕ್ಕಳು ಏನು, ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದಾರಲ್ಲ, ಅವ್ರ ಪರಿಸ್ಥಿತಿ ಏನಿದೆ ಅಂದ್ರೆ, ಆ ವಿದ್ಯಾರ್ಥಿಗಳಿಗೆ ಏನಾಗ್ತಾ ಇಲ್ಲ ಅಂದ್ರೆ ಮನೆಯಲ್ಲಿ ಅಂತ ಪೂರಕವಾಗಿರ್ತಕ್ಕಂಥ ವಾತಾವರಣ ಇರುವುದಿಲ್ಲ, ಕಲೀಲಿಕ್ಕೆ ಅವ್ರ ಅನುಕೂಲ ಆಗುವುದಿಲ್ಲ. ಆ ವಿದ್ಯಾರ್ಥಿಗಳಿಗೆ ಯಾರು ಕೊಡೋರ ಜೀವನ? ತಂದೆ ತಾಯಿ ಜನ್ಮ ಕೊಟ್ಟಾರ ಅವರು, ಆದ್ರೆ ನಿಜವಾಗಿ ಜೀವನ ಕೊಡೋರು ಯಾರು? ನಾವು ಗುರುಗಳು. ಅದಕ್ಕೆ ನಾವು ಪ್ರಾಮಾಣಿಕತೆ ಶ್ರದ್ಧೆಯಿಂದ ದುಡಿಯೋಣ ಅಂತ ಹೇಳ್ತಾ ಮತ್ತೆ ಮಾತಾಡ್ತೀನಿ ಅದ್ರ ಬಗ್ಗೆ. ಇಷ್ಟಕ್ಕೆ ಮುಗಿಸಂಗಿಲ್ಲ ನಾನು. ನನಗೆ ಎರಡರಿಂದ ಎರಡೂವರೆ ತಾಸು ಬೇಕು, ಮೂರು ತಾಸು ಬೇಕಾಗುವುದು. ದಯವಿಟ್ಟು ಎಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಫೋಟೋ ಅದು ತಗೋರಿ, ಬೇಡ ಅನ್ನಂಗಿಲ್ಲ, ಯಾಕಂದ್ರೆ ನನಗೂ ಖುಷಿ ಆಗ್ತದೆ ಫೋಟೋ ತಗೊಳಕತ್ತಾರ ಅಂತ. ಆದ್ರೆ ಕಾಲ್ ಅದು ಇದ್ರೆ ದಯವಿಟ್ಟು ಸೈಲೆಂಟ್ ಮಾಡಿ ಹೇಳ್ರಿ, ನಾ ಮಾತ್ರ ಮೂರು ತಾಸು ಬಿಡಂಗಿಲ್ಲ. ಓಕೆ, ಸೊ ಈಗ ಜಸ್ಟ್ ಒಂದು ಇಂಟ್ರೊಡಕ್ಟರಿ ಆಗಿ ಏನ್ ಮಾಡೋಣ ಅಂದ್ರೆ, ನಿಮಗೆ ಫಲಿತಾಂಶ ಸ್ವಲ್ಪ ದಯವಿಟ್ಟು ಕರೆಕ್ಟ್ ಆಗಿ ಫಲಿತಾಂಶ ಹೇಳ್ರಿ. ನನ್ನ ಹತ್ರ ಏನಿದೆ ಕ್ಯಾಲ್ಕುಲೇಷನ್ ಇದೆ, ಸುಮ್ಮನೆ ನಾನು ಪ್ಲೀಸ್ ಮಾಡ್ಕೊಳ್ಳಿಕ್ಕೆ. It is not too late. Perhaps this is the right time and it is also the right time rather. ಹೀಗೆ ಒಂದು ಸಮಯ ಇದೆ, ಮೂರು ತಿಂಗಳ ಟೈಮ್ ಇದೆ, ನಾವು ಮಾಡೋಣ. The more a teacher thinks about a student, more he gets the solution. So you are supposed to, as a teacher, as a lecturer, as a principal, you are supposed to know your student first. ನಿಮ್ಮ ವಿದ್ಯಾರ್ಥಿಗಳನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ನಮ್ಮ ದೇಶದಾಗ ಏನಾಗಿದೆ ಅಂದ್ರೆ, ನನಗೆ ಹಿಡ್ಕೊಂಡು ಹೇಳ್ತೀನಿ, ನಾವು ಅರ್ಥ ಮಾಡ್ಕೊಳಕ್ ಹೋಗಂಗಿಲ್ಲ, ಅಪಾರ್ಥನ ಮಾಡ್ಕೋತೀವಿ ಜಾಸ್ತಿ. ನಾ ಏನಾದ್ರೆ ಭಾಳ ನಕ್ಕರೆ ನನ್ನ ಬಗ್ಗೆ ಅಪಾರ್ಥನ ಹೆಚ್ಚು ಮಾಡ್ಕೊಳ್ಳೋದು, ಭಾಳ ಸೀರಿಯಸ್ ಅಂದ್ರೆ ನನ್ನ ಬಗ್ಗೆ ಅಪಾರ್ಥನ ಹೆಚ್ಚು ಮಾಡ್ಕೊಳ್ಳೋದು. ಸೊ ಹೇಳೋದೇನಂದ್ರೆ, ಮೊದಲು ದಯವಿಟ್ಟು ನೀವು ವಿದ್ಯಾರ್ಥಿನ accept the student as they are, ಹೆಂಗಿದಾರ ಅದನ್ನ ಮೊದಲು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಹೆಂಡತಿ ಗಂಡನಿಗೆ, ಗಂಡ ಹೆಂಡತಿನಿಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಮುಂದೆ ಏನು ಜಗಳ ಆಗಂಗಿಲ್ಲ. ಹಂಗ ಮೊದಲು ನಮ್ಮ ವಿದ್ಯಾರ್ಥಿಗಳನ್ನ ಮೊದಲು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ದಡ್ಡ ಅದಾನು, ಹಿಂಗದಾನು, ಹಂಗದಾನು, ಬ್ಲೇಮ್ ಗೇಮ್ ಸ್ಟಾರ್ಟ್ ಮಾಡಿದೀವಿ. Let us not have that blame game. ಆ ಬ್ಲೇಮ್ ಗೇಮ್ ನ ಸ್ಟಾಪ್ ಮಾಡೋಣ. Let us not have the excuses, let us have the result. I don't want any excuse, I want only the result. ನೋಡೋಣ, ಪ್ರಯತ್ನ ಮಾಡೋಣ. ಸೊ ಮೊದಲು ಏನ್ ಮಾಡೋಣ ಅಂದ್ರೆ, ದಯವಿಟ್ಟು ವಿದ್ಯಾರ್ಥಿನ ಅರ್ಥ ಮಾಡ್ಕೊಳ್ಳಿ. Being a teacher, you should try to understand problem area. ಆ ವಿದ್ಯಾರ್ಥಿ ಸಮಸ್ಯೆ ಏನಿದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರಿನ್ಸಿಪಲ್ ಇದ್ದವರು ಯಾವ ಕಾರಣಕ್ಕೂ ಕೂಡ ನೋಡಿದೆ ನಾನು, ಯಾವ ಕಾರಣಕ್ಕೂ ಕೂಡ ಕುರ್ಚಿ ಬಿಟ್ಟು ಪಾಪ ಹೋಗಿ ವಿದ್ಯಾರ್ಥಿಗಳು ಮಾತಾಡ್ಸಂಗಿಲ್ಲ ಅವರು, ಉಪನ್ಯಾಸಕರ ಜೊತೆಗೆ ಮಾತಾಡ್ಸಂಗಿಲ್ಲ, ಏನ್ ಮಾಡ್ತೀರಾ ಅಂತ ಹೇಳಂಗಿಲ್ಲ, ಅವ್ರ ಕ್ಲಾಸ್ ಅಬ್ಸರ್ವ್ ಮಾಡಂಗಿಲ್ಲ, ಕುರ್ಚಿ ಬಿಟ್ಟು ಹೇಳಂಗಿಲ್ಲ, ಎದ್ರೂ ಕೆಳಗೆ ಗೋಣ್ ಹಾಕೊಂಡು ಹೋಗ್ತಿರ್ತಾರೆ ತಮ್ಮ ಪಾಡಿಗೆ ತಾನು. ಹುಡುಗರು ಡ್ಯಾಶ್ ಹೊಡೆದು ಹೋಗ್ತಿರ್ತಾರೆ, ಪ್ರಿನ್ಸಿಪಾಲ್ಗಳು ಏನು ಕೇಳಂಗಿಲ್ಲ ಕೆಲವರು. ದಯವಿಟ್ಟು ಹಂಗಾಗೋದು ಬೇಡ. ಕೆಲವೊಂದು ಕಾಲೇಜಲ್ಲಿ ನೋಡಿದ್ದೀನಿ, ಪ್ರಿನ್ಸಿಪಾಲ್ಗಳು ಬಹಳ ಲವಲವಿಕೆಯಿಂದ ಇರ್ತಾರೆ, ನೋಡ್ತೀನಿ ನಾನು. ನಾನು ಕೆಲವೊಂದು ಕಾಲೇಜಲ್ಲಿ ವಿಸಿಟ್ ಮಾಡಿದ್ದೀನಿ, ಅಂತ ಕಾಲೇಜಲ್ಲಿ ನೋಡಿದ್ದೀನಿ, ಎಲ್ಲ ಪ್ರಿನ್ಸಿಪಾಲ್ಗಳು ಒಳ್ಳೆಯ ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ. It all depends on you. You are the team leader there, please remember. ಆ ಸಂಸ್ಥೆ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಆ ಸಂಸ್ಥೆ ಫಲಿತಾಂಶ ನಿಮ್ಮ ಕೈಯಲ್ಲಿದೆ, ಆ ಸಂಸ್ಥೆ ವಾತಾವರಣ ನಿಮ್ಮ ಕೈಯಲ್ಲಿದೆ. ಆ ವಾತಾವರಣ ಕಲುಷಿತಗೊಳಿಸ್ಲಿಕ್ಕೂ ಕೂಡ ನೀವೇ ಕಾರಣ ಆಗ್ತೀರಾ, ಆ ವಾತಾವರಣ ಒಳ್ಳೆ ವಾತಾವರಣ ಸೃಷ್ಟಿಸ್ಲಿಕ್ಕೂ ಕೂಡ ತಾವೇ ಕಾರಣ ಆಗ್ತೀರಾ. ಅದಕ್ಕೆ ದಯವಿಟ್ಟು ನೀವು ಪ್ರಿನ್ಸಿಪಾಲ್ ನೀವೇನಿದ್ರ ಮಾಸ್ಟರ್ ಇದ್ದಾರೆ ಇಲ್ಲಿ, ಅದಕ್ಕೆ ನೀವು ಮೊದಲು ಲವಲವಿಕೆಯಿಂದ ಇರ್ರಿ. ಮೊದಲು ನೀವು ಗುಡ್ ಮಾರ್ನಿಂಗ್ ಕಲೀರಿ. ನಮ್ಮ ಲೆಕ್ಚರರ್ ನಂಗೆ ಗುಡ್ ಮಾರ್ನಿಂಗ್ ಅನ್ನಂಗಿಲ್ಲ, ನಮ್ಮ ಹುಡುಗರು ನನಗೆ ವಿಷ ಅನ್ನಂಗಿಲ್ಲ ಅಂತ ಅನ್ನೋದು ಬೇಡ. ನೀವು ಮೊದಲು ಅನ್ರಿ, ಆಮೇಲೆ ಅಂತ.
ಯಾಕೆ ನಾನು ಮೊದಲು ನಮಸ್ಕಾರ ಅಂದ್ರೆ ನಂದೇನು ಮಾಡಿ ಹೋಗ್ತೈತಿ? ಮೊದಲು ನಾವು ಲವಲವಿಕೆಯಿಂದ ಇರ್ಲಿಕ್ಕೆ ಪ್ರಯತ್ನ ಮಾಡಿ ಪ್ರಿನ್ಸಿಪಲ್ ಇದ್ದವರು. ದಯವಿಟ್ಟು ಎಲ್ಲರೂ ಹೇಳ್ತಾ ಇದ್ದೀನಿ, ಸುಳ್ಳು ಮೂತಿ ಹಾಕಿ ಕೊಡ್ಬೇಡಿ, ಸೀರಿಯಸ್ ಆಗಿ ಕೊಡ್ಬೇಡ್ರಿ. ಈ ರೆಕಾರ್ಡ್ ಕಲ್ತಾರ, ಆ ರೆಕಾರ್ಡ್ ಕೇಳ್ತಾರ, ಕೇಳೋರು ಕಲ್ತಾರ. ಮೊದಲು ನಗೋದು ಕಲೀರಿ, ಚೆನ್ನಾಗಿ ಇರ್ಲಿ. ಸ್ವಲ್ಪ ವಾತಾವರಣ ಪರಿಣಾಮ ಆಗ್ತದೆ ನಿಮ್ಮ ಮೇಲೆ. ಅಲ್ಲೇ ಓಕೆ ಪ್ರಾಬ್ಲಮ್ಸ್.